ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ ವಾರದ ರೀಡಿಂಗ್. ಈ ವಾರದಲ್ಲಿ ನಮಗೆ ಯಾವ ಅಪರ್ಚುನಿಟಿಗಳು ಬರ್ತಾ ಇದ್ದಾವೆ, ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದ್ದಾವೆ, ಮತ್ತು ನಮಗೆ ಯಾವೆಲ್ಲ ಯಾವ ಕಡೆಯಿಂದ ಎಲ್ಲ ನಮಗೆ ಸಪೋರ್ಟಿವ್ ಆಗಿ ಬರ್ತಾ ಇದೆ, ಈ ವಾರದಲ್ಲಿ ನಾವು ಏನೆಲ್ಲ ಬದಲಾವಣೆಗಳನ್ನು ನಮ್ಮ ಜೀವನದಲ್ಲಿ ನೋಡ್ತೀವಿ ಅನ್ನೋದನ್ನು ಈ ಟ್ಯಾರೋ ಡೆಕ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೇನೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಯಾರಿಗೆಲ್ಲ ರೆಸನೇಟ್ ಆಗಿರುತ್ತೋ ಅವ್ರು ಮಾತ್ರ ಇದನ್ನ ತೆಗೆದುಕೊಳ್ಳಿ. ಮತ್ತು ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನಗೆ ವಿಡಿಯೋ ಮಾಡೋಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಓಕೆ, ಇವತ್ತಿನ ಈ ವಾರದ ರೀಡಿಂಗು ನಮಗೆ ಏನು, ಈ ಡೆಕ್ ಮುಖಾಂತರ ಯಾವೆಲ್ಲ ವಿಚಾರಗಳು ನಮಗೆ ತಿಳಿಯುತ್ತವೆ ಅನ್ನೋದನ್ನು ನೋಡೋಣ. Universe, masters, thank you masters, thank you gods. ನನ್ನ ವ್ಯೂವರ್ಸ್ಗೆ ಯಾವುದೆಲ್ಲ ವಿಷಯಕ್ಕೆ ಆನ್ಸರ್ ಕೊಡ್ತೀರಾ, ಅವರ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತವೆ, ಯಾವೆಲ್ಲ ಆಪರ್ಚುನಿಟಿಗಳು ಹುಡ್ಕೊಂಡು ಅವರ ಮುಂದೆ ಬರುತ್ತವೆ ಅನ್ನೋದನ್ನು ತಿಳಿಸ್ಕೊಡಿ. Thank you spirit, thank you, thank you so much. ನೋಡೋಣ. ಫಸ್ಟ್ ಕಾರ್ಡ್, ಯೂನಿವರ್ಸಿಂದ ನಿಮಗೆ ಯಾವೆಲ್ಲ ಸಂದೇಶಗಳು ಸಿಗುತ್ತವೆ, ಈ ವಾರದಲ್ಲಿ ನಿಮಗೆ ಯಾವುದೆಲ್ಲ ಈ ಜೀವನದಲ್ಲಿ, ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತವೆ ಅನ್ನೋದನ್ನು ನೋಡೋಣ. ಮತ್ತು ಒರಾಕಲ್ ಕಾರ್ಡನ್ನು ತೆಗೆಯೋಣ. ಅದರಿಂದ ಸಹಿತ ನಿಮಗೆ ಯಾವ ಸಂದೇಶ ಸಿಗುತ್ತೆ, ಈ ವಾರದಲ್ಲಿ ನಿಮಗೆ ಏನೆಲ್ಲ ಆಪರ್ಚುನಿಟಿಗಳು ಬರ್ತವೆ, ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಬರ್ತಾ ಇದ್ದಾವೆ, ಹೊಸದು ಯಾವ ಥರ ಹೊಸ ಜೀವನ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು ನೋಡೋಣ. Okay, okay, Four of Pentacle, Seven of Pentacle, Eight of Cups, the Tower, Queen of Pentacle, nice card. ಇದು ಏನಕ್ಕೆ ಸಂಬಂಧಪಟ್ಟಿದೆಪ್ಪ ಅಂದ್ರೆ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಿದೆ. ಈ ವಾರದಲ್ಲಿ ಯಾರೆಲ್ಲ ಇನ್ವೆಸ್ಟ್ ಮಾಡಿರ್ತೀರ, ನಿಮ್ಮ ಲೈಫಲ್ಲಿ ಹಣದ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟಿರ್ತೀರ, ಅಂದ್ರೆ ಯಾರೆಲ್ಲ ನಿಮ್ಮ ಹಣದ ಬಗ್ಗೆ ವಿಶ್ ಹೇಳ್ಕೊಂಡಿರ್ತೀರ ಅಥವಾ ಏನೋ ಒಂದು ನಿಮ್ಮ ಹಣಕ್ಕೋಸ್ಕರ ನೀವು ಏನೆಲ್ಲ ಸ್ಟ್ರಗಲ್ ಪಟ್ಟಿರ್ತೀರ, ಅಂದ್ರೆ ನಿಮ್ಮ ನಿಮ್ಮ ಪ್ರಯತ್ನ ಏನಾಗಿರುತ್ತಪ್ಪ ಅಂದ್ರೆ ಹಣದ ವಿಚಾರಕ್ಕಾಗಿ ತುಂಬಾನೇ ಸ್ಟ್ರಗಲ್ ಪಟ್ಟಿರ್ತೀರ, ಕಷ್ಟಪಟ್ಟಿರ್ತೀರ, ಕಷ್ಟಪಟ್ಟು ದುಡ್ದಿರ್ತೀರ. ಆ ಕಷ್ಟಪಟ್ಟಿರೋ ದುಡ್ಡನ್ನ ನಾವು ಹೇಗಪ್ಪ ಇನ್ವೆಸ್ಟ್ ಮಾಡಬೇಕು, ನಾವು ಯಾವ ಥರ ಜೀವನದಲ್ಲಿ ಸೇವಿಂಗ್ಸ್ ಮಾಡಬೇಕು, ಸೆಕ್ಯೂರಿಟಿಯಾಗಿ ನಾವು ಹೆಂಗೆ ಅಮೌಂಟನ್ನು ನಾವು ಕಂಟ್ರೋಲ್ ಮಾಡಬೇಕು, ಆಮೇಲೆ ಅದನ್ನ ಯಾವ ರೀತಿ ನಾವು ಸೇವ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಗಮನ ವಹಿಸಿರ್ತೀರ. ನಾವು ಹಣಕ್ಕೋಸ್ಕರ ಎಷ್ಟೆಲ್ಲ ಜೀವನದಲ್ಲಿ ಕಷ್ಟಪಟ್ಟಿರ್ತೀವಿ, ಪ್ರತಿಯೊಂದು ವಿಚಾರದಲ್ಲೂ ನಾವು ಮಾಡುವಂಥ ಕೆಲಸದಲ್ಲಾಗಿರ್ಬೋದು, ನಾವು ಹಾಕುವಂತಹ ಎನರ್ಜಿ ಆಗಿರ್ಬೋದು, ನಾವು ಹಣಕ್ಕೋಸ್ಕರ ನಮ್ಮ ಜೀವನವನ್ನು ತುಂಬಾನೇ ಕಷ್ಟಪಟ್ಟು ದುಡಿತಾ ಇರ್ತೀವಿ. ಆ ದುಡಿಮೆಗೆ ಬಂದಂಥ ಹಣವನ್ನು ನಾವು ಯಾವ ಥರ ಸೇವ್ ಮಾಡಬೇಕು, ಅದನ್ನ ಹೆಂಗೆ ನಾವು ಇನ್ವೆಸ್ಟ್ ಮಾಡಬೇಕು, ನಾವು ಅದನ್ನ ಯಾವ ರೀತಿ ಬಳಸ್ಕೋಬೇಕು ಅನ್ನೋದನ್ನ ನಮಗೆ ಒಂಥರ ನಾವು ಅದನ್ನ ಹಣನ ಯಾವ ಥರ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ನಾವು ಯೋಚನೆ ಮಾಡ್ತಿರ್ತೀವಿ. ಆವಾಗ ಆ ಯೋಚನೆಗಳೆಲ್ಲ ನಾವು ಅದನ್ನ ಇನ್ವೆಸ್ಟ್ ಮಾಡಿದಾಗ ಆ ಹಣ ನಮ್ಮ ಹತ್ರ ಬರುತ್ತೋ ಮತ್ತೆ ಅದು ಬರಲ್ವೋ, ಅವ್ರು ಯಾರು ಅಥವಾ ಏನಾಗುತ್ತೋ ಅನ್ನೋದನ್ನ ನಾವು ತುಂಬಾ ಯೋಚನೆ ಮಾಡ್ತಾ ಇರ್ತೀವಿ. ಆ ಥರ ಈ ವಾರದಲ್ಲಿ ನೀವು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಾರದಲ್ಲಿ ಪೂರ್ತಿ ನಿಮಗೆ ಹಣದ ಬಗ್ಗೆನೇ ಕಾರ್ಡ್ ಬಂದಿದೆ. ನೀವು ಅನ್ಕೊಂಡಂತಹ ಎಲ್ಲ ಕೆಲಸಗಳು ಅದೇ ಇದು ಅಷ್ಟೇ. ಸೆವೆನ್ ಆಫ್ ಪೆಂಟಿಕಲ್ ಸಹಿತ ನೀವು ಹಣವನ್ನು ಯಾವ ರೀತಿ ನಾವು ಕಂಟ್ರೋಲ್ ಮಾಡಬೇಕು, ಲಾಂಗ್ ಟೈಮು ನಾವು ಹೆಂಗಿಟ್ಕೋಬೇಕು, ಇಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ, ಅದನ್ನ ನಾವು ಸೇವಿಂಗ್ಸ್ ಮಾಡಿ ಬೇರೆಯವ್ರ ಕೈಯಲ್ಲಿ ನಾವು ಅದನ್ನ ಕೊಟ್ಟೆ ಹೇಗೆ ನಾವು ಅದನ್ನ ಯಾವ ರೀತಿ ಕಂಟ್ರೋಲ್ ಮಾಡಿ ಅದನ್ನ ನಾವು ಹೇಗೆ ಇಟ್ಕೋಬೇಕು. ಅದು ಇಷ್ಟು ಈಗ ಒಂದ್ ಕಡೆ ನಾವು ಇನ್ವೆಸ್ಟ್ ಮಾಡ್ತೀವಿ, ಒಂದ್ ಕಡೆ ಲಾಭ ಆಗ್ಬೋದು, ನಷ್ಟ ಆಗ್ಬೋದು. ಜೀವನದಲ್ಲಿ ಲಾಭನೂ ಆಗುತ್ತೆ, ನಷ್ಟನೂ ಆಗುತ್ತೆ. ಅದನ್ನ ಹೇಗ್ ಬರುತ್ತೆ, ಅದು ನಮಗೆ ನಮ್ಮ ಜೀವನಕ್ಕೆ ಹೇಗ್ ಬರುತ್ತೆ, ಅದನ್ನ ಹೇಗ್ ತಗೋಬೇಕು ನಾವು ಅನ್ನೋದನ್ನ ಈ ಕಾರ್ಡ್ಗಳು ನಾವು ತಿಳಿಸ್ಕೊಡ್ತಾ ಇದ್ದಾವೆ. ಯೂನಿವರ್ಸ್ ಕೂಡ ನಿಮಗೆ ಅಷ್ಟೇ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಯಾಕಂದ್ರೆ ಈ ಜೀವನದಲ್ಲಿ ಬೇಕು ನಾವು ಜೀವಿಸುವಾಗ ಪ್ರತಿಯೊಂದು ಕ್ಷಣಕ್ಕೂ ನಾವು ಒಂದು ಏನೇ ಒಂದು ತಗಂತೀವಿ, ನಾವು ಏನೇ ಒಂದು ಮಾಡ್ತೀವಿ ಅಂತ ಹೇಳಿದ್ರು ಸಹಿತ ಹಣದ ಅವಶ್ಯಕತೆ ತುಂಬಾನೇ ಇಂಪಾರ್ಟೆಂಟ್ ಇರುತ್ತೆ. ಆ ಹಣವನ್ನ ನಾವು ಈಗ ಎಷ್ಟೋ ಕಷ್ಟಪಟ್ಟಿರ್ತೀವಿ, ಎಷ್ಟೋ ಇದು ಮಾಡಿರ್ತೀವಿ, ಅದನ್ನ ನಾವು ಹಾರ್ಡ್ ವರ್ಕಿಂದ ನಮ್ಮ ಜೀವನವನ್ನು ಹೇಗೆ ನಡೆಸ್ಬೇಕು, ನಾವು ಏನ್ ಮಾಡ್ಬೇಕು ಅಂತ ಹೇಳಿ ನಾವು ಅದನ್ನ ಕಷ್ಟಪಟ್ಟು ದುಡಿತಾ ಇರ್ತೀವಿ. ದುಡಿತಾ ಇರುವಾಗ ನಮ್ಮ ಮಕ್ಕಳಿಗಾಗ್ಲಿ ನಮ್ಮ ಮನೆಗಾಗ್ಲಿ ನಾವು ನಮ್ಗೆ ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೊಂಡು ಅದನ್ನ ನಾವು ಸೇವಿಂಗ್ಸ್ ಮಾಡ್ತಾ ಇರ್ತೀವಿ. ಆ ಹಣವನ್ನ ನಾವು ತುಂಬಾನೇ ಕಷ್ಟದಿಂದ ಅದನ್ನ ಸಂಪಾದನೆ ಮಾಡಿಟ್ಟಾಗ ನಾವೀಗ ಅದನ್ನ ಇನ್ವೆಸ್ಟ್ ಮಾಡುವಾಗ ಅಥವಾ ಬೇರೆಯವ್ರ ಕೈಗೆ ಒಪ್ಪಿಸುವಾಗ ಅಥವಾ ನಾವು ಏನೋ ಒಂದು ವ್ಯವಹಾರ ಮಾಡುವಾಗ ಅದನ್ನ ಕಳ್ಕೊಂಡ್ರೆ ನಾವು ಎಷ್ಟು ಕಷ್ಟಪಟ್ಟಿದ್ದು, ಇಷ್ಟು ದಿನ ಕಷ್ಟಪಟ್ಟಿದ್ದು ಎಷ್ಟು ನಾವು ನೋವು ಅನುಭವಿಸ್ಬೇಕಾಗತ್ತೆ. ಆ ಥರ ನೋವು ಅನುಭವಿಸ್ಬಾರ್ದು ಅನ್ನೋದು ಈ ಕಾರ್ಡುಗಳ ಉದ್ದೇಶ ಆಗಿದೆ. ನಾನು ಹೇಳಿಲ್ಲ ನಿಮಗೆ ಏನಂತ ಹೇಳಿದೆ ನಾನು, ನಾವು ಎಷ್ಟು ಹಣವನ್ನು ನಾವು ಯಾವ ಥರ ಇನ್ವೆಸ್ಟ್ ಮಾಡ್ತೀವಿ, ನಾವು ಯಾವ ಥರ ಕಷ್ಟಪಡ್ತೀವಿ, ಅದರಿಂದ ಮುಂದೆ ನಮಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಮುಂದೆ ಆಲೋಚನೆಯಿಂದ ನಾವು ತುಂಬಾನೇ ಹೆಜ್ಜೆ ಇಡ್ಬೇಕು. ಯಾಕಂದ್ರೆ ಇದು ಏಟ್ ಆಫ್ ಕಪ್ಸ್ ಬಂದಿದೆ ಅಂದ್ರೆ ನಮ್ಮ ಜೀವನದಲ್ಲಿ ಹಿಂದೆ ತುಂಬಾನೇ ಕಷ್ಟಪಟ್ಟಿರ್ತೀವಿ. ಆ ಕಷ್ಟಪಟ್ಟಿದ್ದಕ್ಕೆ ನಾವು ಒಳ್ಳೊಳ್ಳೆ ಹಣದಿಂದ ಆಗಿರ್ಬೋದು, ರಿಲೇಶನ್ಶಿಪ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಹಣ ಒಂದೇ ಅಲ್ಲ ಜೀವನಕ್ಕೆ, ಪ್ರತಿಯೊಂದು ವಿಚಾರದಲ್ಲೂ ನಾವು ತುಂಬಾನೇ ಕಷ್ಟಪಟ್ಟಿರ್ತೀವಿ, ಕಷ್ಟಪಟ್ಟು ಸಂಪಾದನೆ ಮಾಡಿರ್ತೀವಿ. ರಿಲೇಶನ್ಶಿಪ್ನಾದ್ರೂ ಅಷ್ಟೇ, ಅದನ್ನು ಸಹಿತ ನಾವು ಒಳ್ಳೆ ರೀತಿಯಿಂದ ಸಂಪಾದನೆ ಮಾಡಿರ್ತೀವಿ. ಆ ಪ್ರೀತಿ ಕೂಡ ನಾವು ಒಳ್ಳೆ ಸಂಪಾದನೆ ಅಂತಾನೆ ತಿಳ್ಕೊಬೇಕು. ಯಾಕಂದ್ರೆ ಇವತ್ತು ಯಾವುದು ನಮ್ಮ ಹತ್ರವೇ ಅಷ್ಟು ಸುಲಭವಾಗಿ ಬರೋದಿಲ್ಲ. ಒಂದು ಪ್ರೀತಿನೇ ಆಗಿರ್ಬೋದು, ಒಂದು ವಿಶ್ವಾಸನೇ ಆಗಿರ್ಬೋದು, ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಒಂದು ಜೀವನದಲ್ಲಿ ಏನೇ ಒಂದು ಸಾಧನೆ ಮಾಡ್ತೀವಿ ಅಂತ ಹೇಳಿದ್ರು ಸಹಿತ ನಮ್ಮ ಜೀವನಕ್ಕೆ ಎಲ್ಲವೂ ಅತಿ ಮುಖ್ಯವಾಗಿರ್ತವೆ. ಹಾಗೆ ಅದನ್ನ ನಾವು ಯಾವ ತರ ಜೋಪಾನ ಮಾಡ್ತೀವಿ ಅನ್ನೋದು ಈ ಕಾರ್ಡಿನ ಉದ್ದೇಶ ಆಗಿದೆ. ಬಟ್ ನಾವು ಎಮೋಷನ್ಸ್, ನಮ್ಮ ಮನಸ್ಸನ್ನ ನಾವು ಬ್ಯಾಲೆನ್ಸ್ ಯಾವ ರೀತಿ ಮಾಡಬೇಕು ಅಂದ್ರೆ ತುಂಬಾನೇ ಎಮೋಷನಲ್ಲಿ ನಾವು ಯೋಚನೆ ಮಾಡಬಾರ್ದು, ಥಿಂಕಿಂಗ್ ಮಾಡಬಾರ್ದು. ನಾವು ಒಂದು ಒಳ್ಳೆ ರೀತಿಯಿಂದ ಯೋಚನೆ ಮಾಡ್ತಾ ಇದ್ದೀವಪ್ಪ ಅಂದ್ರೆ ಅದು ಪಾಸಿಟಿವ್ ಆಗಿರ್ಬೇಕು, ನೆಗೆಟಿವ್ ಆಗಿರಬಾರ್ದು, ಡಿಸಪಾಯಿಂಟ್ಮೆಂಟ್ ಆಗಬಾರ್ದು. ಎಲ್ಲ ಏನೇ ಒಂದು ಮಾಡ್ತೀವಿ ಅಂದ್ರೂ ಖುಷಿಯಾಗಿ ಅದು ಪಾಸಿಟಿವ್ ಆಗಿ ಅದನ್ನ ಥಿಂಕಿಂಗ್ ಮಾಡಬೇಕು. ನಾವು ಹೋಗೋ ದಾರಿ ಸಹಿತ ಒಳ್ಳೇದಾಗತ್ತಪ್ಪ ನಮಗೆ ಅಂತ ಹೇಳಿ ನಾವು ಹೆಜ್ಜೆ ಇಟ್ಟಿವಿ ಅಂದ್ರೆ ಎಲ್ಲ ಹೆಜ್ಜೆಗಳಲ್ಲಿ ನಮಗೆ ಯಶಸ್ಸಾಗಿರುತ್ತೆ. ಮತ್ತೆ ಇವತ್ತು ಈ ಟವರ್ ಬಂದಿದೆ. ಟವರ್ ಬಂದಿದೆ ಅಂದ್ರೆ ನಿಮ್ಮ ಹಣದ ಬ್ಲಾಕೇಜ್ಗಳು, ನಿಮ್ಮ ಜೀವನದಲ್ಲಿ ಏನೇ ಒಂದಾಗಿರ್ಬೋದು, ಆ ಹಣನೇ ಆಗಿರ್ಬೋದು ಅಥವಾ ರಿಲೇಶನ್ಶಿಪ್ ಆಗಿರ್ಬೋದು, ಏನೇ ಒಂದು ಬಿಗ್ ಚೇಂಜ್ ಬರುತ್ತೆ. ಬಿಗ್ ಚೇಂಜ್ ಹೇಗಪ್ಪ ಅಂದ್ರೆ ಅವು ನಮ್ಮಲ್ಲಿರುವಂಥ ಎಲ್ಲಾ ಬ್ಲಾಕೇಜ್ಗಳನ್ನು ಹೊರತುಪಡಿಸಿ ಅದನ್ನ ಏನಂತಾರೆ, ಮೂವ್ ಮಾಡ್ತಾರೆ. ಅದರಿಂದ ನಮ್ಮ ಎಲ್ಲ ಬ್ಲಾಕೇಜ್ಗಳು ರಿಲೀಸ್ ಆಗ್ತವೆ, ಎಲ್ಲ ಬ್ಲಾಕೇಜ್ಗಳು ಹೊರ ಹೋಗ್ತವೆ. ಏನೇ ಒಂದು ನಾವು ಕಷ್ಟಪಟ್ಟು ಏನೋ ನಾವು ಇದು ಮಾಡಿರ್ತೀವಿ, ಅವೆಲ್ಲ ಬ್ಲಾಕೇಜ್ ಆಗಿ ಪ್ರತಿಯೊಂದು ಹೆಜ್ಜೆಲೂ ಇದೊಂದೇ ತರ ಅಂತ ಹೇಳ್ತಾ ಇಲ್ಲ. ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ಯಾರ್ದಾದ್ರೂ ರಿಲೇಶನ್ಶಿಪ್ ಅಲ್ಲಿ ಏನಾದ್ರು ನಿಮಗೆ ಅಡೆತಡೆಗಳು, ತೊಂದರೆಗಳು ಏನಾರ ಇತ್ತು ಅಂದಿದ್ರೆ ಆ ರಿಲೇಶನ್ಶಿಪ್ ಇಂದ ಹಿಡಿದು ನಿಮ್ಮ ಬಿಸ್ನೆಸ್ ಆಗಿರ್ಬೋದು, ನೀವು ಮಾಡುವಂತ ಕೆಲಸದಲ್ಲಾಗಿರ್ಬೋದು, ಎಲ್ಲೆಲ್ಲಿ ನಿಮಗೆ ನೆಗೆಟಿವ್ ಅನ್ನೋದಿರುತ್ತೆ ಆ ನೆಗೆಟಿವ್ ಎಲ್ಲಾನು ಹೊಡೆದು ಹಾಕಿ ನಿಮಗೆ ಒಳ್ಳೆ ಲೈಫ್, ಒಳ್ಳೆ ಈ ವಾರದಲ್ಲಿ ಒಳ್ಳೆ ಎನರ್ಜಿ ಸಿಗುತ್ತೆ ಅಂತ. ಯಾಕೆಂದ್ರೆ ಕ್ವೀನ್ ಆಫ್ ಪೆಂಟಿಕಲ್ ಅಂತ ಬಂದಿದೆ.
ಕ್ವೀನ್ ಆಫ್ ಪೆಂಟಿಕಲ್ ಅಂದ್ರೆ ಒಳ್ಳೆ ಕಾರ್ಡ್ ಇದು. ಫೈನಾನ್ಷಿಯಲ್ ನ ಇದು ಬಂದಿರೋದು ಇವಷ್ಟು ಕಾರ್ಡ್ಗಳು ಫೈನಾನ್ಷಿಯಲ್. ಫೈನಾನ್ಷಿಯಲ್ ಕಾರ್ಡ್ ಬಂದಿದೆ ಅಂದಾಗ ನಮ್ಮ ಈ ವಾರದಲ್ಲಿ ನಾವು ಎಷ್ಟೆಲ್ಲ ಕಷ್ಟಪಟ್ಟಿದ್ದೋ ಆ ಕಷ್ಟಪಟ್ಟಿದ್ದಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ. ಹಣದ ವಿಚಾರದಲ್ಲಿ ನಿಮಗೆ ಯಾರಿಗಾದ್ರೂ ಪ್ರಮೋಷನ್ ಆಗೋದಿತ್ತಂದ್ರೆ ಪ್ರಮೋಷನ್ ಆಗುತ್ತೆ. ನೀವು ಮಾಡುವಂಥ ಕೆಲಸದಲ್ಲಿ ನಿಮಗೆ ಒಳ್ಳೆ ಸ್ಯಾಲ್ರಿ ಸಿಗಬಹುದು. ನಿಮ್ಮ ಬಿಸ್ನೆಸ್ ಅಲ್ಲಿ ಒಳ್ಳೆ ಲಾಭ ಬರಬಹುದು. ಪ್ರತಿಯೊಂದು ವಿಚಾರದಲ್ಲೂ ಈ ವಾರದಲ್ಲಿ ನಿಮಗೆ ಒಳ್ಳೆ ಹಣದ ಸಂಪತ್ತು ಸಮೃದ್ಧಿ ತುಂಬಿ ಬರ್ತಾ ಇದೆ ಅಂತ ಹೇಳಿ ಈ ಕಾರ್ಡ್ಗಳು ತೋರಿಸ್ತಾ ಇದ್ದಾವೆ. ಬಟ್ ಫೈನಾನ್ಷಿಯಲಿ ತುಂಬಾನೇ ನೀವು ಏನ್ ಕಷ್ಟಪಟ್ಟಿದ್ದೀರಾ ಅದೆಲ್ಲ ನಿಮಗೆ ಫ್ರೂಟ್ಫುಲ್ ರಿಸಲ್ಟ್ ಆಗಿ ನಿಮ್ಮ ಕೈ ಸೇರ್ತಾ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡು, ಕಾರ್ಡ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಯಾರ್ಯಾರೆಲ್ಲ ಕಷ್ಟಪಟ್ಟಿದ್ದಾರೆ ಈ ವಾರದಲ್ಲಿ ನಿಮಗೆ ನಿಮ್ಮ ಹಣ ನಿಮ್ಮ ಹತ್ತಿರ ಬಂದು ಸೇರುವಂತಹ ಟೈಮ್ ಬಂದಿದೆ ಅಂತ. ಓಕೆ, ಒರಕಲ್ ಕಾರ್ಡಲ್ಲಿ ಏನೆಲ್ಲ ಬಂದಿದೆ ಅಂತ ನೋಡೋಣ. ಸರೆಂಡರಿಂಗ್ ಟು the journey ಅಂದರೆ ರಿಲೀಸಿಂಗ್ ಕಂಟ್ರೋಲ್. ನಾ ಹೇಳಿದ ಹಾಗೆ ಪೆಂಟಿಕಲಲ್ಲಿ ಅಮೌಂಟ್, ನಾವು ಹಣವನ್ನು ಯಾವ ರೀತಿ ನಾವು ಸಮೃದ್ಧಿಯಾಗಿ ಅದನ್ನು ಕಾಪಾಡ್ಕೋತೀವಿ, ಅದನ್ನ ಹೇಗೆ ನಾವು ಕಂಟ್ರೋಲ್ ಮಾಡ್ತೀವಿ. ನಮ್ಮ ಜೀವನದಲ್ಲಿ ಒಳ್ಳೆ ಅವಕಾಶಗಳು ಬಂದಿದೆ. ಆ ಅವಕಾಶಗಳನ್ನು ನಾವು ಯಾವ ರೀತಿ ಅದನ್ನ ಕಂಟ್ರೋಲ್ ಮಾಡಿಕೊಂಡು ನಮ್ಮ ಜರ್ನಿಯನ್ನು ಯಾವ ರೀತಿ ನಾವು ಮೂವ್ ಮಾಡ್ತೇವೆ ಅನ್ನೋದನ್ನ ಇದು ತೋರಿಸ್ತಾ ಇದೆ. ಇವರು ಒಬ್ಬ ಹೆಣ್ಮಗಳು ನಿಂತಿದ್ದಾಳೆ. ಆ ಹೆಣ್ಮಗಳು ಆ ಕಡೆ ಎಲ್ಲ ನೋಡ್ತಾ ಇದ್ದಾಳೆ. ಇಲ್ಲೆಲ್ಲ ಬೆಟ್ಟ ಗುಡ್ಡ ಸೂರ್ಯ ಚಂದ್ರ ಇವೆಲ್ಲ ಸಿಗ್ತಾ ಇದೆ. ಒಂದ್ ಕಡೆ ಲ್ಯಾಂಪ್ ಇದೆ. ಆ ಲ್ಯಾಂಪು ಸಹಿತ ಅಂದ್ರೆ ಮುಂದೆ ನೀವು ಎಲ್ಲಾನು ನೀವು ರಿಲೀಸ್ ಮಾಡಿ ನಿಮ್ಮ ಅವಶ್ಯಕತೆಯನ್ನು, ನಿಮ್ಮ ಹಣವನ್ನು ಆಗಿರ್ಬೋದು, ನಿಮ್ಮ ರಿಲೇಶನ್ಶಿಪ್ ಆಗಿರ್ಬೋದು, ನಿಮ್ಮ ಪ್ರತಿಯೊಂದು ವಿಚಾರದಲ್ಲೂ ಕಂಟ್ರೋಲ್ ಇದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಲೈಫ್ ಇದೆ, ಒಳ್ಳೆ ಜರ್ನಿ ಇದೆ, ತುಂಬಾನೇ ಚೆನ್ನಾಗಿದೆ ಅಂತ ಹೇಳಿ ಈ ಕಾರ್ಡ್ ಉದ್ದೇಶ. ಈ ಕಾರ್ಡ್ ನಿಮಗೆ ಒಳ್ಳೆ ಸಂದೇಶವನ್ನು ಕೊಡ್ತಾ ಇದೆ. ಒರೇಕಲ್ ಕಾರ್ಡ್ನ ಒಂದು ತೆಗೆದೆ, ಬಟ್ ಅದು ಎರಡು ಕಾರ್ಡ್ ಬಂದಿದೆ. ಸ್ಟೆಪ್ಪಿಂಗ್ ಇಂಟು ಪವರ್ ಅಂದರೆ you are strong behind measures. ಅಂದರೆ ನಾವು ಎಷ್ಟು ಸ್ಟ್ರಾಂಗ್ ಇದೀವಿ ಅಂದರೆ ನಮ್ಮ ಹಿಂದೆ ತುಂಬಾನೇ ಇಲ್ಲಿ ಈ ಕಡೆನೂ ಲ್ಯಾಂಪ್ ಇದೆ, ಹಿಂದ್ಗಡೆನೂ ನೀವು ಅಷ್ಟೇ ಕಷ್ಟದಿಂದ ಒಳ್ಳೆ ದುಡಿಮೆಯಿಂದ ಒಳ್ಳೆ ಜೀವನಾನ ಕಟ್ಕೊಂಡು ಬಂದಿರ. ನಿಮ್ಮ ಫ್ಯಾಮಿಲಿ ಕೂಡ ನಿಮ್ಮ ಜೊತೆ ನಿಂತಿದ್ದಾರೆ. ನಿಮ್ಮ ಫ್ಯಾಮಿಲಿ ಕೂಡ ನೀವು ಎಷ್ಟು ಕಷ್ಟಪಡ್ತೀರಾ ಅದಕ್ಕೆ ನಿಮಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಅದೇ ತರ ಇಲ್ಲಿ ಲ್ಯಾಂಪ್ ಇದೆ, ಇಲ್ಲಿ ಲ್ಯಾಂಪ್ ಇದೆ. ನೀವು ಹಿಂದೆನೂ ಅಷ್ಟೇ ಕಷ್ಟದಿಂದ ನೀವು ಹಣವನ್ನು ಸಂಪಾದನೆ ಮಾಡಿದ್ದೀರಾ, ರಿಲೇಶನ್ಶಿಪ್ ಅನ್ನು ಸಂಪಾದನೆ ಮಾಡಿದ್ದೀರಾ. ನಿಮ್ಮ ಎಷ್ಟೇ ಕಷ್ಟ ಬಂದರೂ ಪವರ್ ಅಂದ್ರೆ ಸ್ಟ್ರಾಂಗ್ ಆಗಿ ನಿಂತು ನೀವು ತುಂಬಾನೇ ಚೆನ್ನಾಗಿ ಜೀವನ ಮಾಡ್ಕೊಂಡು ಬಂದಿದ್ದೀರಾ ಅಂತ ಈ ಕಾರ್ಡ್ ಸಹಿತ ತೋರಿಸ್ತಾ ಇದೆ. ಅಂದ್ರೆ ನಾವು ಇಷ್ಟು ದಿನ ಎಷ್ಟು ಕಷ್ಟಪಟ್ಟಿದ್ದೇವೋ ಅಷ್ಟು ಕಷ್ಟಪಟ್ಟಿದ್ದಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ, ಒಳ್ಳೆ ಜೀವನ ಸಿಕ್ಕಿದೆ. ಮುಂದೆ ಬರುವಂತಹ ಎಲ್ಲ ಅವಕಾಶಗಳು ನಿಮಗೆ ತುಂಬ ಚೆನ್ನಾಗಿದೆ ಅಂತ ಹೇಳಿ ಈ ಕಾರ್ಡ್ಗಳು ತೋರ್ಸ. ಅಂದರೆ ಲ್ಯಾಂಪ್ ಅಂದರೆ ಪವರ್, ಪವರ್ ಅಂದರೆ ಒಳ್ಳೆ ಎನರ್ಜಿ, ನ್ಯೂ ಬಿಗಿನಿಂಗ್. ಮುಂದೆ ಬರುವಂತಹ ಎಲ್ಲ ಕಷ್ಟಗಳಿಂದನೂ ನಾವು ಒಳ್ಳೆ ಮುಂದೆ ಬರುವಂತಹ ದಿನಗಳನ್ನ ನಾವು ತುಂಬ ಚೆನ್ನಾಗಿ ಸುಖಮಯವಾದ ಸಂತೋಷವಾದ ಜೀವನ ಇದೆ ಮುಂದೆ. ನೀವು ಮುಂದೆ ನಡೀರಿ, ಎಲ್ಲದನ್ನು ಬಿಟ್ಟು ಮುಂದೆ ನಡೀರಿ. ಒಳ್ಳೆ ಯೂನಿವರ್ಸ್ ನಿಮಗೆ ಒಳ್ಳೆಯ ದಾರಿಯನ್ನು ಕೊಟ್ಟಿದ್ದಾರೆ. ಆ ದಾರಿಯಲ್ಲಿ ನೀವು ನಡೆದ್ರೆ ನಿಮಗೆ ಒಳ್ಳೆ ಅವಕಾಶಗಳು, ಇನ್ನೂ ಆಪರ್ಚುನಿಟಿಗಳು ಇದಾವೆ ಅನ್ನೋದನ್ನ ಈ ಕಾರ್ಡ್ಗಳು ತೋರಿಸ್ಕೊಡ್ತಾ ಇದ್ದಾವೆ. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡಿದ್ದಾರೆ ಅವರೆಲ್ಲರಿಗೂ ಇಷ್ಟ ಆಯಿತು ಅನ್ಕೊಂತೀನಿ. ಎಲ್ಲರೂ ಲೈಕ್ ಮಾಡಿ. Thank you, thank you so much.